ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಭೀಷ್ಮನು ಮೊದಲನೆಯ ದಿನದಲ್ಲಿ ಕೆಲವು ರಾಜಧರ್ಮಗಳನ್ನು ತಿಳಿಸಿದ ಮೇಲೆ ಸಂಜೆಗೆ ಎಲ್ಲರೂ ತಮ್ಮ ತಮ್ಮ ವಾಸಸ್ಥಳಗಳಿಗೆ ಹಿಂತಿರುಗಿದುದು ಎಂಬ 57ನೆಯ ಅಧ್ಯಾಯಕ್ಕೆ ಸ್ವಾಗತ. ಯುಧಿಷ್ಠಿರ, ಪ್ರಜಾರಕ್ಷಣವೇ ರಾಜಧರ್ಮಗಳನ್ನೆಲ್ಲ ಕಡೆದು ತೆಗೆದ ಬೆಣ್ಣೆ ಎಂದು ತಿಳಿ. ಬೃಹಸ್ಪತಿಯು ರಾಜಧರ್ಮಗಳಲ್ಲಿ ಈ ಪ್ರಜಾರಕ್ಷಣವನ್ನು ಹೊರತು ಬೇರೆ ಯಾವುದನ್ನು ಅಷ್ಟಾಗಿ ಪ್ರಶಂಸಿಸುವುದಿಲ್ಲ. ವಿಶಾಲಾಕ್ಷನು, ಶುಕ್ರನು, ದೇವೇಂದ್ರನು, ಮನು, ಭರದ್ವಾಜನು, ಗೌರಶಿರಸ್ಸೆಂಬ ಮುನಿ ಎಂಬಿ ಹಲವು ಬ್ರಹ್ಮವಾದಿಗಳು, ಬ್ರಾಹ್ಮಣರು ರಾಜಧರ್ಮ ನಿರ್ಣಾಯಕರು. ಇವರೆಲ್ಲರೂ ಪ್ರಜಾರಕ್ಷಣವನ್ನೇ ರಾಜಧರ್ಮಗಳಲ್ಲಿ ಉತ್ತಮವೆಂದು ಹೇಳುವರು. ರಾಜರಿಗೆ ಈ ರಕ್ಷಣಾ ಕಾರ್ಯವು ಫಲಿಸುವುದಕ್ಕೆ ಹಲವು ಸಾಧನಗಳು ಬೇಕಾಗಿವೆ. ಅವನ್ನೆಲ್ಲ ತಿಳಿಸುವೆನು ಕೇಳು. ಬಹಿರಂಗವಾಗಿಯೂ ರಹಸ್ಯವಾಗಿಯೂ ಚಾರರನ್ನು ನಿಯಮಿಸುವುದು, ಅವರಿಗೆ ತಕ್ಕ ಕಾಲದಲ್ಲಿ ವೇತನಾದಿಗಳನ್ನು ಕೊಡುವುದು, ಮತ್ಸರವಿಲ್ಲದಿರುವುದು, ಯೋಗ್ಯವಾದ ತೆರಿಗೆಗಳನ್ನು ತೆಗೆಯುವುದು, ಅಯೋಗ್ಯವಾದ ತೆರಿಗೆಗಳನ್ನು ತೆಗೆಯದಿರುವುದು, ಸಜ್ಜನರನ್ನು ಕಾರ್ಯ ಸಹಾಯಕ್ಕಾಗಿ ಸಂಗ್ರಹಿಸುವುದು, ಶೌರ್ಯ, ಸತ್ಯ, ಆರ್ಜವಗಳು ಪ್ರಜೆಗಳಿಗೆ ಹಿತವನ್ನು ಮಾಡುವುದು, ಕಪಟದಿಂದಾಗಲಿ ನ್ಯಾಯದಿಂದಾಗಲಿ ಶತ್ರುಗಳು ವೃದ್ಧಿ ಹೊಂದದಂತೆ ಮಾಡುವುದು, ಪುರಾತನವಾಗಿ ಜೀರ್ಣವಾಗುತ್ತಿರುವ ಗ್ರಹಗಳನ್ನು ಕೆಡದಂತೆ ನೋಡಿಕೊಳ್ಳುವುದು, ಕಾಲಕ್ಕೆ ತಕ್ಕಂತೆ ಅಪರಾಧಿಗಳಿಗೆ ಧನದಂಡವನ್ನು ಶರೀರ ದಂಡವನ್ನು ವಿಧಿಸುವುದು, ಸಾಧುಗಳನ್ನು ಕೈಬಿಡದಿರುವುದು, ಕುಲೀನರನ್ನು ಪೋಷಿಸುವುದು, ಧಾನ್ಯಾದಿಗಳನ್ನು ಸೇರಿಸಿಡುವುದು, ಬುದ್ಧಿವಂತರನ್ನು ಅನುವರ್ತಿಸುವುದು, ಸೈನ್ಯಗಳನ್ನು ಯಾವಾಗಲೂ ಸಂತೋಷಗೊಳಿಸುತ್ತಿರುವುದು, ಪ್ರಜೆಗಳ ಕ್ಷೇಮವನ್ನು ಆಗಾಗ ವಿಚಾರಿಸುತ್ತಿರುವುದು, ಕಾರ್ಯಗಳಲ್ಲಿ ಬೇಸರಿಸದಿರುವುದು, ಭಂಡಾರವನ್ನು ವೃದ್ಧಿಗೊಳಿಸುವುದು, ಶತ್ರುಗಳ ಕಡೆಯ ಪ್ರಜೆಗಳನ್ನು ಅವರಿಂದ ಭೇದಪಡಿಸುವುದು, ಪುರರಕ್ಷಣೆ ಕಾವಲಿನವರಲ್ಲಿ ಅಧಿಕ ವಿಶ್ವಾಸವನ್ನು ಇಡದಿರುವುದು, ಶತ್ರುಗಳು ಮಿತ್ರರು ಉದಾಸೀನರೆಂಬ ಈ ಮೂವರ ಸ್ಥಿತಿಯನ್ನು ಆಗಾಗ ಯಥಾವತ್ತಾಗಿ ಕಂಡುಕೊಳ್ಳುತ್ತಿರುವುದು, ಭೃತ್ಯರನ್ನು ಅತಿಯಾಗಿ ನಂಬದಿರುವುದು, ತನ್ನ ನಗರವನ್ನು ತಾನೇ ಆಗಾಗ ನೋಡಿ ಬರುವುದು, ನೀತಿಯನ್ನು ಅನುಸರಿಸಿ ಪ್ರಯತ್ನ ಪರನಾಗಿರುವುದು, ಶತ್ರುಗಳ ವಿಷಯದಲ್ಲಿ ಅಲಕ್ಷ್ಯವಾಗಿಲ್ಲದಿರುವುದು, ತಾನು ಮಾತ್ರ ಶತ್ರುಗಳನ್ನು ನಂಬದೆ ತನ್ನಲ್ಲಿ ಅವರಿಗೆ ನಂಬಿಕೆಯುಂಟಾಗುವ ಪ್ರಯತ್ನಗಳನ್ನು ಮಾಡುವುದು, ಅಯೋಗ್ಯರನ್ನು ಸಮೀಪದಲ್ಲಿ ಸೇರಿಸದಿರುವುದು. ಇವಿಷ್ಟು ರಾಜನೀತಿಯ ಸಾರಾಂಶಗಳು. ಇವುಗಳಲ್ಲಿ ರಾಜನಿಗೆ ಪ್ರಯತ್ನಪರತೆ ಎಂಬುದು ಎಲ್ಲಕ್ಕಿಂತಲೂ ಪ್ರಧಾನವೆಂದು, ಎಲ್ಲಕ್ಕೂ ಅದೇ ಮೂಲವೆಂದು ಬೃಹಸ್ಪತಿಯು ಹೇಳಿರುವನು. ಇದನ್ನು ಕುರಿತು ಹೇಳುವ ಶ್ಲೋಕಗಳನ್ನು ಹೇಳುವೆನು ಕೇಳು. ಪ್ರಯತ್ನದಿಂದಲೇ ದೇವತೆಗಳಿಗೆ ಅಮೃತವು ಲಭಿಸಿತು. ಪ್ರಯತ್ನದಿಂದಲೇ ಅವರ ಶತ್ರುಗಳಾದ ದೈತ್ಯರು ಹತರಾದರು. ಪ್ರಯತ್ನದಿಂದಲೇ ಮಹೇಂದ್ರನು ಯಾವಾಗಲೂ ದೇವರಾಜ ಪದವಿಯನ್ನು ಅನುಭವಿಸುತ್ತಿರುವನು.
ಪ್ರಯತ್ನ ಶೂರನು ಪಂಡಿತನಿಗಿಂತಲೂ ಮೇಲಾಗುವನು. ಪ್ರಯತ್ನ ಶೂರರಲ್ಲಿ ಪಂಡಿತನು ಸೇವೆ ಮಾಡಬೇಕಾಗುವುದು. ಪ್ರಯತ್ನವಿಲ್ಲದವನು ಎಷ್ಟು ಬುದ್ಧಿವಂತನಾದರೂ ವಿಷವಿಲ್ಲದ ಸರ್ಪದಂತೆ ಶತ್ರು ನಿಗ್ರಹಕ್ಕೆ ಪಾತ್ರವನಾಗುವ ಸ್ಥಿತಿಗೆ ಬರುವನು. ರಾಜನು ಬಹಳ ಬಲಶಾಲಿಯಾಗಿದ್ದರೂ ಕೇವಲ ಬಲಹೀನರಾದ ಶತ್ರುಗಳನ್ನು ಉಪೇಕ್ಷಿಸಿರಬಾರದು. ಬೆಂಕಿಯ ಸಣ್ಣ ಕಣವಾದರೂ ಸುಡದಿರಲಾರದು. ವಿಷವು ಸ್ವಲ್ಪವಾದರೂ ಕೊಲ್ಲುವುದು. ಶತ್ರುವು ಸ್ವಲ್ಪ ಸೇನಾ ಬಲವುಳ್ಳವನಾಗಿದ್ದರೂ ಇತರರಿಂದ ಪ್ರವೇಶಿಸಲು ಸಾಧ್ಯವಾದ ದುರ್ಗವನ್ನು ಆಶ್ರಯಿಸಿದಾಗ ಚತುರಂಗ ಸೈನ್ಯಗಳೊಡಗೂಡಿದ ರಾಜನನ್ನಾದರೂ ಆ ದುರ್ಗ ಬಲದಿಂದಲೇ ಅಡಗಿಸಬಲ್ಲನು. ರಾಜನು ತನ್ನ ರಹಸ್ಯವಾದ ಆಲೋಚನೆಗಳನ್ನು, ಶತ್ರು ಜಯಕ್ಕಾಗಿ ತಾನು ಸಂಗ್ರಹಿಸುವ ಜನಸಹಾಯವನ್ನು, ಅದಕ್ಕಾಗಿ ತಾನು ನಡೆಸುತ್ತಿರುವ ಕಪಟೋಪಾಯಗಳನ್ನು, ಇನ್ನೂ ಅಂತಹ ಇತರ ಕಾರ್ಯ ಪ್ರಯತ್ನಗಳನ್ನು ಹೊರಕ್ಕೆ ಬಿಡಬಾರದು. ಇವೆಲ್ಲ ರಾಜ ರಹಸ್ಯಗಳು. ಹೊರಕ್ಕೆ ಸಾಧುತ್ವವನ್ನು, ಮೃದು ಸ್ವಭಾವವನ್ನು ತೋರಿಸುತ್ತಾ ತನ್ನ ಕಪಟವನ್ನು ರಹಸ್ಯವಾಗಿಯೇ ಇಟ್ಟಿರಬೇಕು. ರಾಜನು ಲೋಕರಂಜನೆಗಾಗಿ ಧರ್ಮಯುಕ್ತವಾದ ಕಾರ್ಯವನ್ನೇ ಮಾಡಬೇಕು. ರಾಜ್ಯವೆಂಬುದು ಬಹಳ ಬಲವಾದ ಸಮಸ್ಯೆ. ಮನಃಪರಿಪಾಕವಿಲ್ಲದವರಿಗೆ ಅದನ್ನು ವಹಿಸುವುದು ಶಕ್ಯವಲ್ಲ. ರಾಜ್ಯವೆಂಬುದು ಸಮಸ್ತ ಜನರಿಗೂ ಅಮಿಷದಂತೆ ಆಸೆ ಹುಟ್ಟಿಸುವುದು. ರಾಜ್ಯವು ಅನೇಕ ಸಂಕಟಗಳಿಗೆ ನೆಲೆಯಾಗಿದೆ. ಅದು ಬಹು ಮಹತ್ತಾದುದರಿಂದ ಬಹಳ ಸಾಧುತ್ವದಿಂದಲೇ ಅದನ್ನು ಭರಿಸುವುದು ಸಾಧ್ಯವಲ್ಲ. ಮೃದುತ್ವದಿಂದಲೂ ಅದನ್ನು ಭರಿಸುವುದು ಶಕ್ಯವಲ್ಲ. ಬಹಳ ರುಜುತ್ವದಿಂದಲೂ ಸಾಧ್ಯವಲ್ಲ. ಆದುದರಿಂದ ಮೃದುತ್ವದಿಂದ ಕೂಡಿದ ಕಾಪಟ್ಯದಿಂದಲೂ ಕಾಠಿಣ್ಯದಿಂದ ಕೂಡಿದ ರುಜುತ್ವದಿಂದಲೂ ರಾಜನು ಪ್ರವರ್ತಿಸಬೇಕು. ಹೀಗೆ ರಾಜನು ಪ್ರಜೆಗಳನ್ನು ರಕ್ಷಿಸುವಾಗ ಅದರಿಂದ ಅವನಿಗೇನಾದರೂ ಆಪತ್ತು ಸಂಭವಿಸಿದರೂ ಅದು ಅವನ ಧರ್ಮ ಪ್ರಾಪ್ತಿಗೆ ಆಧಾರವಾಗುವುದು. ಇಂತಹ ನಡತೆಯುಳ್ಳವರೇ ರಾಜರು. ರಾಜೇಂದ್ರ, ಈಗ ನಾನು ರಾಜಧರ್ಮಗಳಲ್ಲಿ ಸ್ವಲ್ಪ ಮಾತ್ರವನ್ನೇ ಸಂಗ್ರಹವಾಗಿ ಹೇಳಿದೆನು. ಇನ್ನು ಮೇಲೆ ನಿನಗೆ ಸಂದೇಹವುಳ್ಳ ಬೇರೆ ಬೇರೆ ವಿಚಾರಗಳನ್ನೆಲ್ಲ ಪ್ರತ್ಯೇಕವಾಗಿ ಕೇಳು, ಹೇಳುವೆನು ಎಂದನು. ಇದನ್ನು ಕೇಳಿ ಅಲ್ಲಿದ್ದ ಪೂಜ್ಯರಾದ ವ್ಯಾಸ, ದೇವಸ್ಥಾನ, ಅಶ್ಮಕಾದಿ ಮುನಿಗಳು, ಶ್ರೀಕೃಷ್ಣನು, ಕೃಪನು, ಸಾತ್ಯಕಿಯು, ಸಂಜಯನು ಭಲೆ ಭಲೆ ಎಂದು ಭೀಷ್ಮನನ್ನು ಪ್ರಶಂಸಿಸಿದರು. ಎಲ್ಲರೂ ಅರಳಿದ ಹೂವಿನಂತೆ ಸಂತೋಷ ವಿಕಸಿತವಾದ ಮುಖದಿಂದ ಭೀಷ್ಮನ ಧರ್ಮಜ್ಞತೆಯನ್ನು ಕೊಂಡಾಡಿದರು. ಆಗ ಯುಧಿಷ್ಠಿರನು ಬಹಳ ದೈನ್ಯದಿಂದ ಬಾಷ್ಪಪೂರ್ಣವಾದ ಕಣ್ಣುಗಳೊಡನೆ ಭೀಷ್ಮನ ಪಾದಗಳನ್ನು ಮೆಲ್ಲಗೆ ಹಿಡಿದುಕೊಂಡು, ತಾತ, ಈಗ ಸೂರ್ಯನು ಭೂಮಿಯೊಳಗಣ ದ್ರವವನ್ನೆಲ್ಲ ಕುಡಿದು ಅಸ್ತಂಗತನಾಗುತ್ತಿರುವನು. ನಾಳೆ ಬಂದು ನನ್ನ ಸಂದೇಹಗಳನ್ನೆಲ್ಲ ಕೇಳಿ ತಿಳಿಯುವೆನು ಎಂದನು. ಆಮೇಲೆ ಅಲ್ಲಿ ನೆರೆದಿದ್ದ ಕೃಷ್ಣ ಕೃಪಾದಿಗಳೆಲ್ಲ ಮೇಲೆದ್ದು ನಮಸ್ಕರಿಸಿ ಗಾಂಗೇಯನನ್ನು ಪ್ರದಕ್ಷಿಣೆ ಮಾಡಿ ತಮ್ಮ ರಥವನ್ನೇರಿ ಹೊರಟರು. ಎಲ್ಲರೂ ದಾರಿಯಲ್ಲಿ ದೃಷದ್ವತಿ ನದಿಯಲ್ಲಿ ಸ್ನಾನ ಮಾಡಿ ಸಂಧ್ಯೋಪಾಸನೆಯನ್ನು ಮುಗಿಸಿಕೊಂಡು ಹಸ್ತಿನಾವತಿಗೆ ಪ್ರವೇಶಿಸಿದರು.
ಇದು 57ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.